ನಮಸ್ತೆ. ಯಾವಾಗಲೂ ಅಷ್ಟೇ, ನಾವು ಬೇರೆಯವ್ರಿಗೋಸ್ಕರ ನಮ್ಮ ಟೈಮು, ನಮ್ಮ ಕಣ್ಣೀರು ನಾವು ಯಾವತ್ತೂ ವೇಸ್ಟ್ ಮಾಡ್ಕೋಬಾರ್ದು. ನಮ್ಮ ಕೆಲಸದ ಕಡೆ ನಾವು ಗಮನ ಕೊಡಬೇಕು. ಒಂದು ಸಣ್ಣ ಕಥೆನ ನಾನು ನಿಮಗೆ ಹೇಳ್ತೀನಿ. ಯಾರೆಲ್ಲ ಬೇರೆಯವ್ರಿಗೋಸ್ಕರ ಕಣ್ಣೀರು ಹಾಕ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಾ, ನಿಮಗೆ ಈ ವಿಡಿಯೋ ತುಂಬ ಯೂಸ್ ಆಗುತ್ತೆ ಅಂತಲೇ ಅನ್ಕೋತೀನಿ. ಒಂದು ಊರಲ್ಲಿ ಒಂದು ಹಳ್ಳಿ ಇರುತ್ತೆ. ಹಳ್ಳಿಯಲ್ಲಿ ಇಬ್ಬರು ಹೆಣ್ಮಕ್ಳಿರ್ತಾರೆ. ಒಬ್ಬ ಹೆಣ್ಮಗಳು ಬಂದು ಸ್ವಲ್ಪ ರಿಚ್ ಇರ್ತಾಳೆ, ಇನ್ನೊಬ್ಳು ಹೆಣ್ಮಗಳು ಬಂದು ಸ್ವಲ್ಪ ಬಡವರಾಗಿರ್ತಾರೆ. ಇಬ್ಬರು ಕೂಡ ಒಂದೇ ಕಡೆ ಹೋಗಿ ವ್ಯಾಪಾರ ಮಾಡ್ತಾರೆ. ಸಿಟಿಗೆ ಹೋಗಿ ಇಬ್ಬರು ಬೆಳೆದಿರುವಂಥ ಸೊಪ್ಪುಗಳನ್ನ ತಗೊಂಡು ಹೋಗ್ಬಿಟ್ಟು ಒಂದೇ ಕಡೆ ಕುತ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ. ತುಂಬ ಲಾಂಗಾಗಿ ಹೇಳಲ್ಲ, ಸ್ವಲ್ಪ ಬೇಗ ಬೇಗ ಹೇಳಿ ಮುಗಿಸ್ಬಿಡ್ತೀನಿ. ಇಬ್ಬರು ಕೂಡ ಹೋಗಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಶ್ರೀಮಂತ ವ್ಯಕ್ತಿ ಲಾಟಗಟ್ಟಲೆ ಸೊಪ್ಪುಗಳನ್ನ ತೊಗೊಂಡು ಹೋಗ್ತಾಳೆ. ಆದರೂ ಅವಳದು ಸೊಪ್ಪುಗಳು ಖಾಲಿ ಆಗೋದೇ ಇಲ್ಲ, ವ್ಯಾಪಾರ ಆಗೋದಿಲ್ಲ. ಸ್ವಲ್ಪ ಆಗುತ್ತೆ, ಸ್ವಲ್ಪ ಉಳ್ಕೊಳ್ಳುತ್ತೆ. ಬಡ ಹೆಣ್ಮಗಳು ಏನು ಮಾಡ್ತಾಳೆ, ಸ್ವಲ್ಪನೇ ಸೊಪ್ಪು ತೊಗೊಂಡು ಹೋಗ್ತಾಳೆ. ಸೊಪ್ಪೆಲ್ಲ ಬೇಗ ಬೇಗ ಖಾಲಿ ಆಗುತ್ತೆ. ಸೊಪ್ಪು ಮಾರಿಬಿಟ್ಟು ಅವಳು ಸಂತೆಲೆಲ್ಲ ಸೊಪ್ಪುಗಳನ್ನ ಮಾರಿಬಿಟ್ಟು ಮನೆಗೆ ಬರ್ತಾಳೆ. ಶ್ರೀಮಂತ ವ್ಯಕ್ತಿಗೆ ಕೋಪ ಬರುತ್ತೆ. ಏನಪ್ಪ ಇವಳು ಇಷ್ಟು ಸೊಪ್ಪುಗಳನ್ನ ತರ್ತಾಳೆ, ಬೇಗ ಬೇಗ ಸೇಲ್ ಮಾಡಿಬಿಟ್ಟು ಹೊರ್ಟೋಗ್ಬಿಡ್ತಾಳೆ. ನಾನು ಅಷ್ಟೊಂದು ಸೊಪ್ಪುಗಳನ್ನ ತೊಗೊಂಡು ಬರ್ತೀನಿ, ಅಷ್ಟು ಗೊಬ್ಬರ ಹಾಕ್ತೀನಿ, ನೀರು ಹಾಕ್ತೀನಿ, ನಾವು ಬೋರ್ವೆಲ್ ನೀರೇ ಹಾಕ್ತೀವಿ, ಆದ್ರೂ ನಮ್ಮ ಸೊಪ್ಪು ಯಾಕೆ ಜನ ತೊಗೊಳ್ತಿಲ್ಲ ಅಂತ ಹೇಳಿ ಬಡ ಹೆಂಗ್ಸ್ ಮೇಲೆ ಈ ಶ್ರೀಮಂತ ವ್ಯಕ್ತಿಗೆ ಸಿಕ್ಕಾಬಟ್ಟೆ ಜಲಸು, ಕೋಪ, ಅಸೂಯೆ ಅನ್ನೋದು ತುಂಬ್ಕೊಂಡ್ಬಿಡುತ್ತೆ. ಏನು ಮಾಡೋದು ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಶ್ರೀಮಂತ ವ್ಯಕ್ತಿ ಎಂದಿನಂತೆ ಇಬ್ಬರು ಕೂಡ ಸಂತೆಗೆ ಹೋಗ್ತಾರೆ ಸೊಪ್ಪು ಮಾರೋಕ್ಕೆ. ಬಡ ಹೆಂಗಸು ಅವಳ ಪಾಡ್ಗಳು ಸೊಪ್ಪನ್ನ ಮಾರ್ತಾ ಇರ್ತಾಳೆ. ಶ್ರೀಮಂತ ವ್ಯಕ್ತಿ ಏನು ಮಾಡ್ತಾಳೆ, ಬಡ ಹೆಂಗ್ಸ್ ಹತ್ರ ಹೋಗ್ಬಿಟ್ಟು, ಈ ಸೊಪ್ಪುಗಳನ್ನ ತಗೊಳ್ಳೋ ಅಂಥ ವ್ಯಕ್ತಿಗಳ ಹತ್ರ ಹೋಗ್ಬಿಟ್ಟು, ಕಸ್ಟಮರ್ ಹತ್ರ ಹೋಗ್ಬಿಟ್ಟು, ನೋಡಿ ಅವಳ ಹತ್ರ ಸೊಪ್ಪು ತೊಗೊಬೇಡಿ, ಅವಳು ಸೊಪ್ಪಿಗೆ ಗೊಬ್ಬರ ಏನೂ ಹಾಕಲ್ಲ, ಸರಿಯಾಗಿ ನೀರು ಹಾಕಲ್ಲ, ರೋಡಲ್ಲಿ ಹೋಗುವಂಥ ಕೊಳಚೆ ನೀರಲ್ಲಿ ಅವಳು ಬೆಳೀತಾಳೆ, ಆ ಸೊಪ್ಪನ್ನ ನೀವು ತಿಂದರೆ ನಿಮಗೆ ಕಾಯಿಲೆ ಬರುತ್ತೆ ಅಂತ ಹೇಳ್ತಾಳೆ. ಆಗ ಕಸ್ಟಮರ್ಸು ಯಾವುದು ಕೂಡ ಅವರು ಲೆಕ್ಕ ಮಾಡಲ್ಲ. ಅವ್ರ ಪಾಡ್ಗೆ ಅವರು ಬಡ ಹೆಂಗ್ಸ್ ಹತ್ರನೇ ಹೋಗ್ಬಿಟ್ಟು ಸೊಪ್ಪುಗಳನ್ನ ತೊಗೊಂಡು ಅವ್ರ ಪಾಡ್ಗೆ ಅವ್ರು ಹೋಗ್ತಾನೆ ಇರ್ತಾರೆ. ಪ್ರತಿನಿತ್ಯ ಏನಾಗಿರುತ್ತೆ ಅಂದರೆ, ಬಡ ಹೆಂಗಸು ಸೊಪ್ಪುಗಳನ್ನ ತರ್ತಾಳೆ, ಸೇಲ್ ಮಾಡ್ತಾಳೆ, ಅವಳ ಪಾಡ್ಗಳು ಮನೆಗೆ ಹೋಗ್ತಾಳೆ. ಯಾರ್ಯಾರೋ ಬಂದು ಹೇಳ್ತಾರೆ ಬಡ ಹೆಂಗ್ಸ್ಗೆ, ನೋಡಮ್ಮ ನಿನ್ನ ಬಗ್ಗೆ ಯಾವುದೋ ಒಂದು ಎಮ್ಮ ಅಲ್ಲಿ ಕೂತ್ಕೊಂಡು ನೀವು ಸೊಪ್ಪು ಸರಿಯಾಗಿ ಬೆಳೆಯಲ್ಲ, ಅದಕ್ಕೆ ನೀರು ಗೊಬ್ಬರ ಹಾಕಲ್ಲ, ಕೊಳಚೆ ನೀರಲ್ಲಿ ಬೆಳೀತೀಯ ಅಂತ ಏನೇನೋ ಹೇಳ್ತಿದ್ದಾರೆ, ನೀವು ಹೋಗಿ ಅವ್ರ ಹತ್ರ ಮಾತಾಡಿ ಅಂತ ಒಂದು ಕಸ್ಟಮರು ಬಡ ಹೆಂಗ್ಸ್ಗೆ ಹೇಳ್ತಾರೆ. ಬಡ ಹೆಂಗ್ಸ್ ಹೇಳ್ತಾಳೆ, ಯಾರೇನಾದರೂ ಅಂದ್ಕೊಳ್ಳಿ ಬಿಡಿ, ಪರವಾಗಿಲ್ಲ, ಯಾಕೆ ಅಂದರೆ ನಾನು ಕಷ್ಟಪಟ್ಟು ಬೆಳ್ಕೊಂಡು ತೊಗೊಂಡು ಬರ್ತಾ ಇರೋದು, ನನ್ನ ಕಷ್ಟ ನನ್ನ ಶ್ರಮ ನನಗೆ ಮಾತ್ರ ಗೊತ್ತು, ಅವ್ರಿಗೇನು ಗೊತ್ತು, ಪರವಾಗಿಲ್ಲ, ಅವ್ರು ಏನು ಹೇಳಿದ್ರು ಪರವಾಗಿಲ್ಲ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ವ್ಯಾಪಾರ ಮಾಡಬೇಕು, ನಾನು ಮನೆಗೆ ಹೋಗಬೇಕು ಅಷ್ಟೇ ಅಂತ ಆ ಹೆಂಗಸು ಹೇಳ್ಬಿಟ್ಟು ತನ್ನ ಪಾಡಿಗೆ ತಾನು ಸೊಪ್ಪು ವ್ಯಾಪಾರ ಮಾಡ್ತಾ ಇರ್ತಾಳೆ. ಈ ಶ್ರೀಮಂತ ಹೆಂಗಸು ಏನು ಮಾಡ್ತಾಳೆ, ಪ್ರತಿನಿತ್ಯ ಸೊಪ್ಪು ತೊಗೋಬೇಡಿ, ನೀವು ಸೊಪ್ಪು ತೊಗೋಬೇಡಿ, ಹಾಗೆ ಹೀಗೆ ಅಂತ ಹೇಳೋದೇ ಒಂದು ದಿನ ಅವಳದೊಂದು ಕೆಲಸ ಆಗಿರುತ್ತೆ. ಆದರೆ ಬಡ ಹೆಂಗಸು ಸೊಪ್ಪು ಮಾರ್ಕೋತಾಳೆ, ಮನೆಗೆ ಹೋಗ್ತಾಳೆ, ಮತ್ತೆ ಸೊಪ್ಪು ತರ್ತಾಳೆ, ಸಂಪಾದನೆ ಮಾಡ್ತಾ ಇರ್ತಾಳೆ. ಅದೇ ಶ್ರೀಮಂತ ವ್ಯಕ್ತಿ ಏನು ಮಾಡ್ತಾಳೆ, ತಂದಿರೋ ಸೊಪ್ಪೆಲ್ಲ ಒಣಗೋಗುತ್ತೆ. ಆ ಒಣಗೋಗಿರೋ ಸೊಪ್ಪೆಲ್ಲ ಆಚೆ ಹಾಕ್ತಾಳೆ, ಮತ್ತೆ ಮನೆಗೆ ಹೋಗ್ತಾಳೆ, ಮತ್ತೆ ಹೊಸ ಸೊಪ್ಪುಗಳನ್ನ ತೊಗೊಂಬರ್ತಾಳೆ. ಮತ್ತೆ ಬಡ ಹೆಂಗ್ಸ್ ಮೇಲೆ ಸೊಪ್ಪು ತೊಗೋಬೇಡಿ ಅಂತೇಳಿ ಅವ್ರ ಕಸ್ಟಮರ್ ಹತ್ರ ಹೋಗಿ ಮಾತಾಡ್ತಾನೇ ಇರ್ತಾಳೆ, ಹೇಳ್ತಾನೆ ಇರ್ತಾಳೆ. ಆದರೆ ಬಡ ಹೆಂಗಸು ಪ್ರತಿನಿತ್ಯ ಅವಳ ಕೆಲಸನ ಮಾಡ್ತಾನೆ ಇರ್ತಾಳೆ. ಸೊಪ್ಪು ಮಾರ್ತಾಳೆ, ದುಡ್ಡು ಬರುತ್ತೆ, ಮನೆಗೆ ಹೋಗ್ತಾಳೆ, ಮತ್ತೆ ಮಾರನೆಗೆ ಹೊಸ ಸೊಪ್ಪನ್ನ ತೊಗೊಬಂದು ಸೇಲ್ ಮಾಡ್ತಾಳೆ. ಬಡ ಹೆಂಗಸು ಸೊಪ್ಪು ಮಾರಿ ದುಡ್ಡು ಸಂಪಾದನೆ ಮಾಡ್ತಾಳೆ. ಅದೇ ಶ್ರೀಮಂತ ವ್ಯಕ್ತಿ ಏನು ಮಾಡ್ತಾಳೆ? ತಂದಿರೋ ಸೊಪ್ಪೆಲ್ಲ ಒಣಗಿಸಿ ಆಚೆ ಹಾಕ್ಬಿಟ್ಟು ಹೋಗ್ತಾಳೆ. ಅಂದರೆ ಇದರ ಅರ್ಥ ಏನಪ್ಪ ಅಂತ ಅಂದರೆ, ಯಾರೇ ನಮ್ಮ ಬಗ್ಗೆ ಏನೇ ಅಪಪ್ರಚಾರ ಮಾಡಲಿ, ನಮ್ಮ ಬಗ್ಗೆ ಏನೇ ಮಾತಾಡಿದ್ರು ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿಯಾಗಿದ್ದರೆ, ಬಡ ಹೆಂಗಸು ಸೊಪ್ಪನ್ನ ಮಾರಿ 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 ಅವಳು ಅವಳ ಕೆಲಸದ ಕಡೆ ಗಮನ ಕೊಟ್ಟಳು. ಅವಳು ಜೀವನದಲ್ಲಿ ಉದ್ಧಾರ ಆಗುವಂಥ ದಾರಿನ ಕಂಡ್ಕೊಂಡ್ಲು. ಅದೇ ಶ್ರೀಮಂತ ವ್ಯಕ್ತಿ ಏನು ಮಾಡಿದ್ಲು? ಬಡ ಹೆಂಗ್ಸ್ ಮೇಲೆ ಅಪವಾದಗಳನ್ನ ಹಾಕ್ಕೊಂಡು ಬೈಕೊಂಡು ಬಂದವ್ರಿಗೆಲ್ಲ ಅವಳ ಹತ್ರ ಸೊಪ್ಪು ತಗೋಬೇಡಿ ಅಂತ ಹೇಳಿ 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 ತನ್ನ ಕೆಲಸನ ತಾನು ಹಾಳು ಮಾಡ್ಕೊಂಡ್ಲು. ಬೇರೆಯವ್ರ ಬಗ್ಗೆ ನಾವು ಮಾತಾಡಿಕೊಂಡು, ಬೇರೆಯವ್ರ ಬಗ್ಗೆ ನಾವು ಇಲ್ಲದ ಸಲ್ಲದ ಆಪಾದನೆಗಳನ್ನ ಹಾಕ್ಕೊಂಡು ಮಾತಾಡಿಕೊಂಡು ನಾವು ಹೋದಾಗ ಏನಾಗ್ಬಿಡುತ್ತೆ? ನಮ್ಮ ಟೈಮು, ನಮ್ಮ ದಿನ, ನಮ್ಮ ಎನರ್ಜಿ ವೇಸ್ಟ್ ಆಗಿಬಿಡುತ್ತೆ. ಅದೇ ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಕಾರ್ಯದಲ್ಲಿ ನಾವು ಬ್ಯುಸಿಯಾಗಿ ನಾವು ಹೋಗ್ತಾ ಇದ್ದರೆ ಜೀವನದಲ್ಲಿ ನಾವು ಮುಂದೆ ಬರ್ತೀವಿ. ಬೇರೆಯವ್ರ ಬಗ್ಗೆ ನಾವು ಮಾತಾಡಿಕೊಂಡು ನಾವು ಟೈಮ್ ವೇಸ್ಟ್ ಮಾಡ್ಕೊಂಡ್ವಿ ಅಂದರೆ ಜೀವನದಲ್ಲಿ ನಾವು ಎಲ್ಲಿ ನಿಂತಿದ್ದೀವಿ ಅಲ್ಲೇ ನಿಂತ್ಕೋಬೇಕಾಗುತ್ತೆ. ಹಾಗಾಗಿ ಯಾರು ಏನಾದರೂ ಮಾಡ್ಕೊಳ್ಳಿ, ಯಾರು ಏನಾದರೂ ಮಾತಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಹೋಗೋಣ ಅಂತ ಅಂದರೆ ನಾವು ನಿಜವಾಗ್ಲೂ ಜೀವನದಲ್ಲಿ ನಾವು ಅಂದ್ಕೊಂಡಿರೋ ಗುರಿನ ಮುಟ್ತೀವಿ. ಇಲ್ಲ ಬೇರೆ ಯಾರೋ ಏನೋ ಅಂತಾರೆ ಆಡ್ತಾರೆ ಅಂತ ನಾವು ತಲೆ ಕೆಡ್ಸ್ಕೊಂಡು ಕೂತ್ಕೊಂಡಾಗ ಏನಾಗ್ಬಿಡುತ್ತೆ? ನಾವು ಮಾಡೋ ಕೆಲಸ ಎಲ್ಲ ಸ್ಟಾಪಾಗಿ, ನಮ್ಮ ಎನರ್ಜಿ ಎಲ್ಲ ಸ್ಟಾಪಾಗಿ ಕಂಪ್ಲೀಟು ನಾವು ಕುಗ್ಗಿ ಕೂತ್ಕೊಂಡ್ಬಿಡ್ತೀವಿ. ಯಾರು ಏನಾದರೂ ಅಂದ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಹೋಗೋಣ ಅಂತ ನಾವು ಹೋಗ್ತಾ ಇದ್ದರೆ ಅದೇನಾಗ್ಬಿಡುತ್ತೆ? ನಾವೇನು ಅಂದ್ಕೊಂಡಿದ್ದೀವಿ, ನಾವು ಯಾವ ಗುರಿನ ಮುಟ್ಟಬೇಕು ಅಂತ ಅಂದ್ಕೊಂಡಿದ್ವಿ, ಖಂಡಿತ ಮುಟ್ಟೇ ಮುಟ್ತೀವಿ.